ಅಲ್ಲ ಕಣತ್ತೆ, ಈ ಹುಡುಗಿಗೆ ಹೇಳತ್ತೆ, ನಿಮ್ಮ ಅಪ್ಪ ಇನ್ನ ಮಾತಾಡ್ಸಪ್ಪ ಅಂತೇಳಿ. ಏ ಅವ್ರು ಆಯಪ್ಪ ದೇವನ್ ತಲೆ ಕೆಡಿಸ್ಕೊಂಡು ಕುತ್ಕೊಂಡವ್ನು ಹೆಂಗೆ ಆಡ್ತಾನೆ, ಒಳ್ಳೆ ತಿಕ್ ತಿಕ್ ಆಡ್ದಂಗೆ ಆಡ್ತಾನೆ. ಆಗ್ಲೆಲ್ಲ ಅವ್ರ ಮಂತಕ್ಕೆ ಹೋಗಿ ಅವ್ರು ನಂಬ್ತಾನೆ, ಆಗ್ಲೆಲ್ಲ ಅಮ್ಮನ ಮಂತಕ್ಕೆ ಹೋಗಿ ನಾವು ಅಮ್ಮಯ್ಯ ನಂಬ್ತಾನೆ, ಎಲ್ಲ ಅಂತಿರ್ತಾನೆ. ಅಯ್ಯೋ, ನಾನು ಹೇಳಿದ್ರೆ ಕೇಳೋ ಅಂಥದ್ದಲ್ಲ. ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಹೇಳ್ಬೇಕು. ನಿಮ್ಮ ಅಪ್ಪ ನಿಮ್ಮಮ್ಮ ಹೇಳ್ಬೇಕು, ಅವ್ರ ಮಾತನ್ನು ಕೇಳೋದು. ನನ್ಗೆ ಅಜ್ಜಿ ಆಗಿರೋದ್ಕವ ನನಗಿನ್ನೆಲ್ಲಿ ಬೆಲೆ ಕೊಡ್ತಾನೆ, ನನಗೂ ಬೆಲೆ ಕೊಡಲ್ಲ ನೋಡು. ನಿನಗೂ ಹಂಗೇನೆ, ನಿನಗೂ ಮಾತಾಡ್ಸಲ್ವಲ್ಲ, ನಿನ್ನ ಮೇಲೂ ಸೆಣು ಮಾಡುತ್ತೆ ಹುಡುಗ. ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಹೇಳ್ಕೊಟ್ಟಿರೋದಮ್ಮ, ಏನು ಮಾಡೋಣ. ನನ್ನ ಮಾತಾಡ್ಸಲ್ಲ. ಅಲ್ಲ, ನಾನು ಎಷ್ಟು ಆಸೆ ಇಕ್ಕೊಂಡಿದ್ದೆ. ಬಿಡತ್ತ, ಹೆಂಗಾತ ನಾವು ಸಾಕಿದ್ವಿ ಅಂತ ಹೇಳಿ ಒಂದು ಈಟ ನನ್ನ ಮೇಲೆ ಇದೆ ಇಲ್ಲ ಹುಡುಗಿಗೆ ಹೇಳು. ಮಾತಾಡ್ಸಿದ್ರು ಮಾತಾಡಲ್ಲ, ಹೇಳಲ್ಲ, ಒಳ್ಳೆ ಇದಿದ್ದಂಗಿರುತ್ತೆ. ನನ್ಗಾಲೆ ಹುಡುಗನ ಮೇಲೆ ಆಸೆನೇ ಇಲ್ಲ ಹೇಳು. ನಾನು ಅಷ್ಟೇ ಕಾಣತ್ತೆ, ಮಕ್ಕಳೇ ಇಲ್ಲ ಅಂತ ತಿಳ್ಕೊಬಿಟ್ಟಿದ್ದೀನಿ. ನನ್ನೇ ಮಾತಾಡ್ಸಲ್ಲ ಅಂದಮೇಲೆ ನಿನ್ನ ಎಲ್ಲಿ ಮಾತಾಡ್ಸುತ್ತ ಹುಡುಗ? ಅಲ್ಲ, ಅಮ್ಮ ಆಗಿರಲ್ಲ, ನನ್ನೇ ಮಾತಾಡ್ಸಲ್ಲ ಅದು. ಹಂಗೆ ನನ್ನ ಮೇಲೆ ಏನು ಮಾಡುತ್ತೆ? ಅವ್ರ ದೊಡ್ಡಪ್ಪ, ಅವ್ರ ದೊಡ್ಡಮ್ಮಯ್ಯ, ಅವ್ರ ಅಜ್ಜಿ, ಅವ್ರ ತಾತ ಅಷ್ಟೇ. ನಮ್ಮಪ್ಪ ನಮ್ಮಮ್ಮ ಅಂತ ಅವ್ರು ಯಾತು ಯಾತು ಹೇಳಲ್ಲ ಬಿಡು. ಮಾತಾಡ್ಸಾಗಪ್ಪ ಅಂತ ಹೇಳು, ಹೇಳಲ್ಲ, ಯಾತು ಹೇಳಲ್ಲ. ಅಲ್ಲ, ಅವರಪ್ಪ ಅದನ್ನೇ ತಲೆ ಕೆಡಿಸ್ಕೊಂಡವ್ನೆ. ಅವರಪ್ಪ ಏನಾನ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೇಕಾ ಹುಡುಗ? ಅವರಪ್ಪ ಏನಾದರೂ ಮಾತಾಡ್ಸಿದ್ರೆ ಸಾಕು, ನಮ್ಮನ್ನಂತೂ ಮಾತಾಡಿಸ್ಲಿಲ್ಲ ಅಂದ್ರೆ ಬೇಡ. ಅವನು ಅದನ್ನೇ ಒಂದು ತಲೆ ಕೆಡಿಸ್ಕೊಂಡವನೇ ಪಾಪ. ಏನು ಮಾಡ್ತೀಯಮ್ಮ? ಕೆಲ್ಸಕ್ಕೆ ಹೋಗ್ತಾನೆ ಕಣತೆ, ಹೆಂಗನ ದುಡಿತಾನೆ, ಚೆನ್ನಾಗಿ ದುಡ್ದು ಚೆನ್ನಾಗಿ ಇಕ್ಕೊಂಡವ್ನಿ. ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ಈ ತಿಂಗಳಿಂದನೂ ಹೋಗ್ತಾ ಇರ್ಬೇಕೇನಾನ, ಈ ತಿಂಗಳಿಂದ ಹೋಗ್ತಾ ಇರ್ಬೇಕು ಸಾಮಾನ್ಯ. 1ನೇ ತಾರೀಕಿಂದ ಹೋಗ್ತೀನಿ ಅಂತಿದ್ದ. ಯಾವಂತ ಇನ್ನೆಲ್ಲ ದುಡ್ಡು, ಯಾವ ದುಡ್ಡು ಇಲ್ಲ ಕಾಸಿಲ್ಲ, 1ನೇ ತಾರೀಕಿಂದ ಹೋಗ್ತಾ ಇರ್ಬೇಕು ಕೆಲಸಕ್ಕೆ. ಈ ಯಾಕೆ ಸಿನ್ನು ಮರಣೆ ಹಂಗಾಡುತ್ತೆ? ಅಯ್ಯಪ್ಪ, ಹೆಂಗಾಡ್ತೈತಿ? ಯಾಕನ ಸುಮ್ಮನೆ ಕಿರ್ಲಿ ಕೆಮ್ತೈತೆ ಅಲ್ಲಿ ಕುಕ್ಕೊಂಡು. ಸುಮ್ಮನೆ ವರ್ಷಾಡ್ತೈತೆ. ಅಯ್ಯೋ ನನ್ನ ಮಗ, ನನ್ನ ಮಗ, ನನ್ನ ಮಗ ಹೋಗ್ಬಿಟ್ಟ, ನನ್ನ ಮಗ ಹೋಗ್ಬಿಟ್ಟ ಅಂತೈತೆ. ಯಾಕೆ ಹಂಗಾಡುತ್ತೆ? ಏ ಮಾತಾಡ್ಸಲ್ವಲ್ಲ ನಮ್ಮ ಅಯ್ಯಪ್ಪನವನು, ಅದಕ್ಕೆ ಹಂಗೆ ಕಿರ್ಲಿ ಕೆಮ್ತಾನೆ. ಇವನ್ಗ ನಾನು ಬೇಡ, ಒಂದು ಸ್ವಲ್ಪ ನಾನು ಮಾತಾಡಿಸ್ಬೇಕು ಅಂತ. ಅಯ್ಯಪ್ಪ ಅದನ್ನೇ ತಲೆ ಕೆಡಿಸ್ಕೊಂಡೈತಿ. ಈ ಬಂದ ಕಣೆ, ತಡಿಯೋದಿಲ್ಲ ಹೇಳೋಣ ಏನಂತಾನೆ. ಪಾಪ, ಏ ಪಾಪ, ಬಾರಪ್ಪ, ನಿನ್ನೆ ಕಾಯ್ತಿದ್ವಿ. ಅಲ್ಲಿ ನಿಮ್ಮಪ್ಪ ಅಂತೂ ಗೋಳಾಡ್ತಾ ಇದ್ದಾನೆ, ನನ್ನ ಮಗ ಮಾತಾಡ್ಸಲ್ಲ ಅಂತ ಬಿದ್ದು ಬಿದ್ದು ಉಲ್ಡಾಡ್ತಾ ಇದ್ದಾನೆ ಕಣಪ್ಪ. ಹೋಗು ಅಲ್ಲಿಗೆ, ಮಾತಾಡ್ಸೋಗು. ಏನಪ್ಪ ಬಾರಪ್ಪ ಅಂತ ಹೇಳಿ ಕರ್ಕೊಂಬರೋಗು. ಏನು ಏನು ಮುತ್ತುದ್ರೋಗಲ್ಲ, ಹೋಗು. ಯಾರು ಕರೆದ್ರು ಗೊತ್ತಿಲ್ಲ ನಿಮ್ಮಪ್ಪಯ್ಯ. ನನ್ನ ಮಗ ಬೇಕು, ನನ್ನ ಮಗ ಬೇಕು ಅಂತ ತಿಂದಿತ್ತ ತಿಂದತ್ತ ಕಿರ್ಲಿಕೊಂಡು ಓಡಾಡ್ತಾ ಇದ್ದಾನೆ. ನಿನ್ನ ಬಗ್ಗೆ ತಲೆ ಕೆಡಿಸೇನೈತೆ ಕಣೋ ನಿಮ್ಮಪ್ಪಯ್ಯ. ಅದಕ್ಕೆ ನೀವು ಹೋಗಿ ನಿಮ್ಮಪ್ಪಯ್ಯನ ಕರ್ಕೊಂಬರೋಗು.
ಅಮ್ಮ, ನಾನು ಯಾರನ್ನೂ ಕರ್ಕೊಂಬರಂಗಿಲ್ಲ, ಸುಮ್ಮನೆ ಇರೋದು ಕಲಿ. ಇವಾಗ ನಾನು ಇದ್ದಿದ್ದಂಗೆ ಹೇಳ್ತೀನಿ, ನಮ್ಮ ಅಪ್ಪ ಇಲ್ಲೊಂದು ನಾಟಕ ಮಾಡ್ತೈತಿ. ನಮ್ಮ ಅಪ್ಪ ಇನ್ನೇನೇ ಅಂದ್ರೂ ನಂಬಕ್ಕಾಗಲ್ಲ, ಯಾಕಂದರೆ ಅದು ಯಾವಾಗ ಎಂಥ ನಾಟಕ ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ ನಮ್ಮ ಅಪ್ಪನ. ನಾನು ನಂಬಕ್ಕಾಗಲ್ಲ. ನಮ್ಮ ಅಪ್ಪನ ಬಗ್ಗೆ ನೀನು ಹೇಳಕ್ಕೆ ಬರಬೇಡ ಇಲ್ಲಿ, ಸರಿನಾ? ಕೇಳಲೇ ಬೇಡ ನೀನು. ನಾನಂತೂ ಹೋಗಲ್ಲ, ಕರ್ಕೊಂಬರಲ್ಲ, ಬಿದ್ದು ಉಳ್ದಾಡಲಿಲ್ಲ. ಅವ್ರಿಗೆ ಮರ್ಯಾದೆ ಇಲ್ವೇ? ನಾನು ಹಿಂಗೆ ಮಾಡಿದ್ರೆ ಹೆಂಗೆ ಅಂತೇಳಿ ಮರ್ಯಾದೆಗೆ ಇದ್ದಿದ್ರೆ, ಹಾಂ, ಮರ್ಯಾದೆ ತಕೊಂಬ್ತಾ ಇದ್ದಾರೆ, ತಕೊಂಬ್ಲಿ ಹೇಳು, ನಾನೇನು ಮಾಡೋಣ ಅದಕ್ಕೆ?
ಮಾತಾಡಿಸ್ಬೇಕಣೋ ನೀನು ಮಗನಾಗಿ. ಹಾಂ, ನಿಮ್ಮ ದೊಡ್ಡಪ್ಪ ದೊಡ್ಡಮ್ಮ ಹಿಂಗೆ ಮರ್ಯಾದೆ ಕೊಡ್ತೀಯಾ, ನಿಮ್ಮ ಅಪ್ಪ ನಿಮ್ಮ ಅಮ್ಮ ಹಿಂಗೆ ಮರ್ಯಾದೆ ಕೊಡಲ್ವಲ್ಲೋ? ಹಾಂ, ಸ್ವಂತ ನಿಮ್ಮ ಅಜ್ಜಿಗೆ ಮರ್ಯಾದೆ ಕೊಡಲ್ಲ, ನಿಮ್ಮ ಅಜ್ಜಿ ಇಲ್ಲೇ ಕುಕ್ಕೊಂಡಿರುತ್ತೆ, ನಿಮ್ಮ ಅಜ್ಜಿನ ಮಾತಾಡ್ಸಲ್ವಲ್ಲೋ?
ಮಾತಾಡಿಸ್ತೀನಲ್ಲ, ಆ ಅಜ್ಜಿನೇ ನಾನೇನೇನು ಅಂದಿಲ್ಲ. ಆ ಅಜ್ಜಿನ ಗನ್ವಾಗಿ ಮಾತಾಡಿಸ್ತೀನಿ ನಾನು. ಹ್ಞೂ, ಗನ್ವಾಗಿ ನಾನೇನು ಮಾತಾಡಿಸ್ದಂಗಂತೂ ಇರಲ್ಲ.
ನಿಮ್ಮಪ್ಪ ಏನು ಮಾತಾಡಿಸ್ಲಿಲ್ಲ ಅಂದ್ರೆ ನಾನು ಮಾತಾಡ್ಸಿ ಏನಕ್ಕೆ ಬಂದಂಗಪ್ಪ? ನಿಮ್ಮಪ್ಪ ಏನು ಮಾತಾಡ್ಸು, ನಾನು ಮಾತಾಡಿಸ್ತಿದ್ರು ಒಟ್ಟೆ. ಅವನನ್ನೇ ತಲೆ ಕೆಡಿಸ್ಕೊಂಡು ನಾನು ಏನು ಮಾಡ್ತೀನಿ, ಒಂಥರ ಏನೋ ಮೆಂಟ್ಲಾದಂಗೆ ಆಗ್ತಾನೆ, ಎಮ್ಮಂಗಾಗುತ್ತೆ. ಹುಚ್ಚ ಹುಚ್ಚ ಆಡ್ದಂಗೆ ಆಡ್ತಾ ಇದ್ದಾನೆ, ನೀನು ಮಾತಾಡಿಸ್ತಿಲ್ಲ ಅದನ್ನೇ ತಲೆ ಕೆಡಿಸ್ಕೊಂಡು ಮಾತಾಡ್ಸಿ ಏನಾಗಲ್ಲ. ಅಯ್ಯೋ ದೇವ್ರೇ, ನೀನು ಮಾತಾಡ್ಸಿ ಏನಕ್ಕೆ ಒಂದ್ಸತಿ ಕರ್ಕೊಂಬರು, ಏನಾಗಲ್ಲ ಮಂತಕ್ಕೆ. ಈ ಮಂತ ಕರ್ಕೊಂಬರ್ದಿದ್ರೊಟ್ಟೆ ಸುಮ್ಮನೆ ಮಾತಾಡ್ಸೋಗಪ್ಪ. ಮಂತಕ್ಕೇನು ಕರ್ಕೊಬರ್ಬೇಡ ನೀನು. ಸುಮ್ಮನೆ ನಿಮ್ಮಪ್ಪ ಇನ್ನಪ್ಪ ಬಾರಪ್ಪ, ಮನೆ ತಕ್ಕ ಬಾರಪ್ಪ ಅಂತ ಹೇಳಿ ಕರಿ.
ಏನಾದರೂ ತಿಳ್ಕೊಳಮ್ಮ ನೀನು, ನಾನು ಮಾತ್ರ ಕರೆಯಲ್ಲ. ಈಗ ನೀನು ಕಷ್ಟಪಡ್ತಾ ಇದೀಯಾ, ಕಷ್ಟಪಡು, ಚೆನ್ನಾಗಿ ದುಡಿತಾ ಇದೀಯ ದುಡಿ, ಹಿಂಗೆ ಮನೆ ಸಾಲ ತೀರಿಸು. ಆದರೆ ನಮ್ಮಪ್ಪ ಎಂದು ಒಂದು ಕೆಲ್ಸಕ್ಕೆ ಹೋಗೊಂದು ಒಳ್ಳೆ ಚೆನ್ನಾಗೈತಪ್ಪ ಅಂತಾರ, ಆವಾಗಲೇ ನಾನು ಮಾತಾಡ್ಸೋದು. ಹಿಂಗೆ ಸೋಂಬೇರಿ ಇದ್ದೆ ನನಗೆ ಮಾತಾಡ್ಸೋಕೆ ಇಷ್ಟ ಆಗಲ್ಲ. ನನಗೆ ಮಾತಾಡ್ಸೋಕೆ ಇಷ್ಟ ಆಗಲ್ಲ, ನಾನು ಮಾತಾಡ್ಸಲ್ಲ. ಇಷ್ಟು ದಿವಸ ಹೆಂಗಿದ್ದೀನಿ ಹಂಗಿದ್ದೀನಿ ಅಷ್ಟೇ.
ಹೇ ಹೋಗು, ಹಂಗೆ ಅನ್ಬಾರ್ದು. ಮಾತಾಡ್ಸೋಕೆ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೇಕು. ನಾನು ಇವಾಗ ಹಂಗೆ ಅಪ್ಪ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದೀನಿ. ಮೊನ್ನೆ ನಾನು ಯಾರನ್ನೂ ಮಾತಾಡಿಸ್ತಿರ್ಲಿಲ್ವಾ, ಈಗ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದೀನಿ. ಎಲ್ಲರ ಹತ್ರ ಚೆನ್ನಾಗಿರ್ಬೇಕು ಅಂತ ಹೇಳಿ ಇವಾಗ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದೀನಿ. ಚೆನ್ನಾಗಿರೋ, ಎಲ್ಲರ ಹತ್ರನೂ ಚೆನ್ನಾಗಿರೋ ನೀನು. ಯಾಕೆ ಆತ ಹೇಳ್ತಾ ಇದ್ದೀರಾ ಚೇತುಗೆ? ಯಾಕೆ ಹೇಳಂ ಭಾಗ್ಯಮ್ಮ, ನೀವು ಅಪ್ಪ ಏನು ಮಾತಾಡ್ಸಪ್ಪ ಅಂತ ಹೇಳ್ತಾ ಇದ್ದೀವಿ, ಮಾತಾಡ್ಸ್ಕೊಂಡು ಚೆನ್ನಾಗಿರಪ್ಪ ಅಂತ.
ಸೊ ನಮ್ಮಪ್ಪನ ನೀನು ಏನೇನು, ನನಗಂತೂ ಸಾಯೋವರೆಗೂ ನಮ್ಮಪ್ಪನ ನನ್ನ ಮನಸಾರೆ ಇಷ್ಟಪಟ್ಟಂತೂ ಮಾತಾಡ್ಸೋಕ್ಕಾಗಲ್ಲ. ಈಗ ನಿಮ್ಮೆಲ್ಲರೂ ಬಲವಂತಕ್ಕೋಸ್ಕರ ಏನಾದ್ರು ಮಾತಾಡ್ಸಿದ್ರೆ ಮಾತಾಡಿಸ್ಬೇಕೇ ಹೊರತು ನನಗಂತೂ ನಮ್ಮ ಮನಸಾರೆ ನಮ್ಮಪ್ಪನ ಮಾತಾಡಿಸ್ಬೇಕು, ನಮ್ಮಪ್ಪಯ್ಯ ಅಂತೇಳಿ ನನ್ನ ಮನ್ಸಾಗ ಪ್ರೀತಿ ಬರೋದು ಅದೆಲ್ಲ ಇಲ್ಲ. ಬಲವಂತವಾಗಿ ಮಾತಾಡಿಸ್ಬೇಕಷ್ಟೇ. ಯಾಕಂದರೆ ನೀವು ಹೇಳ್ತಾ ಇದ್ದೀರಾ, ಬಲವಂತ ಮಾಡ್ತಾ ಇದ್ದೀರಾ ಅನ್ನೋ ಒಂದು ಕಾರಣಕ್ಕೋಸ್ಕರ ಆದರೂ ಮಾತಾಡಿಸ್ಬೇಕಷ್ಟೇ.
ಹಂಗೆಲ್ಲ ಮಾತಾಡಬೇಡ ಕಣೋ, ಅದ್ಯಾಕೆ ಹಂಗೆ ಮಾತಾಡ್ತೀಯ? ಸರಿಯಾಗಿ ಮಾತಾಡೋದು ಕಲಿ. ಏನು ಮಾತಾಡ್ತಾ ಇದೀಯ ನೀನು? ಒಳ್ಳೆ ಬುದ್ಧಿ ಕಲ್ತಿದ್ಯಾ ಕಣೋ, ಅದೇನೆ ಒಳ್ಳೆ ರೀತಿನೇ ಇರೋದು ಕಲಿ. ಒಳ್ಳೆ ಬುದ್ಧಿನೇ ಕಲ್ತಿದ್ಯಾ ನೀನು, ಒಳ್ಳೆಯವನೇನೆ. ಏನು ಮಾಡ್ತೀಯ ಇವಾಗ? ಹಂಗೆ ಆಡೋದು ನೋಡಿ ಬಿಟ್ಟರೆ ಊರಾಗ ಏನಂತಾರೆ ಹೇಳು? ನೋಡಪ್ಪ ಸ್ವಂತ ಮಗನೇ ಮಾತಾಡ್ಸಲ್ವಂತೆ, ಹಂಗೆ ಹಿಂಗೆ ಅಂತ ನಿನ್ನೆ ಆಡ್ಕೆಂಬ್ತಾರೆ ಕಣೋ.
ಆಡ್ಕೆಂಬ್ಲಿ ಹೇಳು ಬಿಡಮ್ಮ, ಊರಾಗೇನು ಹೆಂಗಿದ್ರು ಆಡ್ಕೆಂಬ್ತಾರೆ. ನನ್ನ ಸಾಕಿಲ್ಲ ಅಂಬೋದು ಎಲ್ಲರಿಗೂ ಗೊತ್ತಿರೋ ಅಂಥ ವಿಷಯನೇ, ಯಾರು ಆಡ್ಕೆಂಬೋದು ಏನಿಲ್ಲ. ನಮ್ಮಪ್ಪನಂತೂ ನನಗೆ ಸಾಯೋವರೆಗೂ ಮಾತಾಡ್ಸೋಕ್ಕೆ ಇಷ್ಟ ಆಗಲ್ಲ ಕಣಮ್ಮ. ನನ್ನ ಮನಸ್ಸಿನ ಅಷ್ಟು ಬೇಜಾರಾಗೈತೆ. ಯಪ್ಪ, ನಾನು ಏನು ಕರೆದ್ರೂ ನನ್ನ ಬಗ್ಗೆ ತಲೆನೇ ಕೆಡಿಸ್ಕೊಂತಿರ್ಲಿಲ್ಲ, ಕೇರ್ಲೆಸ್ಸು ಒಂಥರ. ಇವಾಗ ಮಗ ಅಂತ ಹೇಳಿ ನಮ್ಮಪ್ಪ ನನಗೆ ಇದು ಮಾಡಿದರೆ ನನಗೆ ಎಷ್ಟು ಬೇಜಾರಾಗುತ್ತೆ ಹೇಳು.
ಆಡ್ಕೆಂಬ್ಲಿ ಹೇಳು ಅಂತೀಯಲ್ಲ ಪಾಪ, ನಿನಗೆ ಹೆಂಗೆ ತಿಳಿತೈತೋ? ಅಲ್ಲ ಕಣೋ, ಒಂದಿಷ್ಟ ನನಗೆ ಗೊತ್ತಾಗುತ್ತೇನೋ, ನಿನ್ಗೆ ಹೆಂಗೆ ಗೊತ್ತಾಗನಾಗಿದ್ರೆ ಹಿಂಗೆ ಮಾತಾಡ್ತಿರ್ಲಿಲ್ಲ ಕಣೋ. ಅಯ್ಯೋ ದೇವ್ರಿಗೆ, ಹೆಂಗೆ ಮಾತಾಡ್ತೀಯ ನೋಡು. ಅಯ್ಯೋ ದೇವ್ರಿ. ಏನು ಮಾತಾಡ್ತೀನಿ ಅಂತ ಪ್ರಜ್ಞೆನೇ ಇಲ್ವಲ್ಲೋ. ಮಾತಾಡ್ಸಪ್ಪ, ಇರಲಿ. ನನಗೆ ಅರ್ಸಾಡ್ತಾ ಇದ್ದಾನೆ ಯಾಕನ? ಅಯ್ಯೋ, ದುಡಿಯೋಕ್ಕೂ ಓದಂಗಲ್ಲ ಏನಲ್ಲ, ಅರ್ಸಾಡ್ತಾ ಇದ್ದಾನೆ. ಹಂಗೆ ಅರ್ಸಾಡಿದ್ರೆ ಏನು ಮಾಡೋಕ್ಕಾಗುತ್ತೆ ಹೇಳು ಅವ್ನಿಗೆ? ಏನಾನ ಆದರೆ ಹೆಚ್ಚು ಕಮ್ಮಿ ಆದರೆ. ಈಗ ನಿಮ್ಮ ದಡಪ್ಪ ದಡ ಮೇಲೆ ಬಂತಕೋ ಹಂಗೆ ಅರ್ಸಾಡ್ತು. ಅದಕ್ಕೆ ನಾನು ಕರ್ಕೊಂಬಂದೆ ನಾಲ್ಕು ಬಿಟ್ಟು. ಇವಾಗ ಅಲ್ಲೇ ರೋಡ್ನಾಗ ಕುತ್ಕೊಂಡು ಅರ್ಸಾಡುತ್ತೆ, ಅಪ್ಪ ಮಂತಕ್ಕೆ ಹೋಗುತ್ತೆ. ಹಂಗೆ ಅರ್ಸಾಡಿದ್ರೆ ಏನು ಮಾಡ್ತಿ? ತಲೆ ತಲೆನೇ ಕುಟ್ಕೊಂಬ್ತಾನೆ. ಏನೋ ಆಗೈತೆ ಮಂಗೆ ಬಡ್ಕೊಂಬ್ತಾನೆ. ಅದೆಲ್ಲ ನನಗೆ ನನ್ನ ಕೈಲಿ ನೋಡೋಕ್ಕಾಗಲ್ಲ. ಏನಾನ ಹೆಚ್ಚು ಕಮ್ಮಿ ಆದರೆ ಯಾರನ್ನ ಸಾವಿರ ಮಾತಾಡ್ತಾರೆ.
ಮಾತಾಡ್ಲಿ ಅಲ್ಲಿ ಬಿಡಮ್ಮ, ಮಾತಾಡೋರ್ಗೇನು ಹೆಂಗಿದ್ರು ಮಾತಾಡ್ತಾರೆ. ಮಾತಾಡೋರ ಬಗ್ಗೆ ಮಾತ್ರ ನನ್ನ ತಲೆ ಕೆಡಿಸ್ಕೊಂಬಲ್ಲ, ಮಾತಾಡಲಿ ಬಿಡು. ನೀನು ನನಗೆ ಜಾಸ್ತಿ ಹೇಳಕ್ಕೆ ಹೋಗ್ಬೇಡ. ನಾನು ಮಾತಾಡ್ಸಲ್ಲ ಅಂದರೆ ಮಾತಾಡ್ಸಲ್ಲ, ಇಷ್ಟ ಇಲ್ಲ ನಮ್ಮ ಅಪ್ಪಾಜಿ ಮಾತಾಡ್ಸೋಕ್ಕೆ. ಬೇಕಾದ್ರೆ ಈಗ ನೀನು ದುಡಿತಾ ಇದೀಯಾ, ನೀನು ಕೆಲ್ಸಕ್ಕೆ ಹೋಗ್ತೀಯಾ, ನೀನು ಮಾತಾಡಿಸ್ತೀನಿ ನಾನು. ಈಗ ನೀನು ದುಡಿತೀಯ, ದುಡ್ಡು ಕೇಳಿದ್ಯಾ ಅಂತಲ್ಲ, ಏನೋ ಕಷ್ಟಪಟ್ಟು ಒಂದು ಮಾಡ್ತೀಯ, ಇವಾಗಾದ್ರೂ ಬುದ್ಧಿ ಕಲ್ತ್ಕೊಂಡಿದ್ಯಾ ಅನ್ನೋದೊಂದು ಇದಕ್ಕಾದ್ರೂ ಮಾತಾಡಿಸ್ತೀನಿ. ನಮ್ಮ ಅಪ್ಪನ ಮಾತ್ರ ಮಾತಾಡ್ಸಲ್ಲ. ಹೋಗಿ ದುಡಿಲಿ ಹೇಳು, ಚೆನ್ನಾಗಿಲ್ಲ ಹೇಳು, ಅವಾಗ ನಾನು ಮಾತಾಡಿಸ್ತೀನಿ ನಮ್ಮ ಅಪ್ಪ ದುಡಿತೈತೆ ಅಂತ. ಹಾಂ, ಹಿಂಗೆ ಯಾವಾಗಲೂ ಹಿಂಗೆ ಸೋಂಬೇರಿ ಆಗಿದ್ರೆ ಹೆಂಗಮ್ಮ?
ಬಿಡು, ಇವಾಗ ಏನಾಯ್ತು? ನೀನೇ ದುಡಿತೀಯಲ್ಲ, ನಿನ್ನ ಬುದ್ಧಿ ಬಂತ ಅದಲ್ಲ. ನಿಮ್ಮಪ್ಪ ಅವನೆಂತ ನಂತ ಎಲ್ಲದೆಲ್ಲ ತಕ ನೋಡೇ ಇದೀಯ. ಅವನೆಂತ ನಂಬೋದು ಗೊತ್ತೇ ಐತಿ. ಅವನಂತ ನಂಬೋದು ಗೊತ್ತಿದ್ದು ಕೊಟ್ಟು ಅವನ ಬಗ್ಗೆ ಯಾಕೆ? ಇವಾಗ ಅವನ ಬಗ್ಗೆ ಗೊತ್ತಾಗತ್ತಾನೆ, ಅವ್ನು ದುಡಿಯಲ್ಲ, ಸೋಂಬೇರಿ ನನ್ನ ಮಗ ಅಂತ ಹೇಳಿ ಗೊತ್ತಾದ್ಮೇಲೂ ಅವನ ಬಗ್ಗೆ ಮಾತಾಡಬಾರ್ದು ಬಿಡು. ಹೋದ್ರು ಹೋಗ್ಲತ್ಲೆ, ಸುಮ್ಮನೆ ನನ್ನ ಬಗ್ಗೆ ಏನಕ್ಕೆ ಮಾತಾಡ್ತಿ? ಅಲ್ಲ, ಅವನು ತಡ ಇಲ್ಲ ಹಿಂಗೆ ಬಂದವನು. ಅವನ ಬಗ್ಗೆ ಏನಪ್ಪ ಅಂತ ಸುಮ್ಮನಿರೋದು ಬಿಟ್ಟು.
ಎಲ್ಲರೂ ಇವಾಗ ನಮ್ಮ ಅಪ್ಪನ ಮಾತಾಡ್ಸೋ ಮಾತಾಡ್ಸೋ ಅಂತಾರೆ. ನಮ್ಮಪ್ಪ ಒಂದು ಹೊಸ ನಾಟಕ ಶುರು ಮಾಡೈತೆ, ಅರ್ಸಾಡ್ತೈತೆ. ಅಲ್ಲಿ ಇಲ್ಲಿ ಅರ್ಸಾಡ್ತೈತೆ, ನನ್ನ ಮಗ ಬೇಕು, ನನ್ನ ಮಗ ಬೇಕು ಅಂತ ಊರಾಗೆಲ್ಲನ ಎಲ್ಲ ಬಂದು ಹೇಳ್ತಾರೆ. ಹಿಂಗಾದರೆ ಅಂತ ಹೇಳಿ ಅರ್ಸಾಡ್ತೈತಂತೆ. ಇದೊಂದು ಹೊಸ ನಾಟಕ ಶುರು ಮಾಡೈತೆ. ನನಗಂತೂ ಮಾತಾಡ್ಸೋಕ್ಕೆ ಇಷ್ಟ ಇಲ್ಲ. ನಿಜ ಹೇಳ್ಬೇಕಂದ್ರೆ ನನಗೆ ಮಾತಾಡ್ಸೋಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ. ಏನು ಮಾಡೋಣ, ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.